ರೈತ ಮಿತ್ರರೇ, ಕಬ್ಬು ಕಟಾವಿನ ನಂತರ ಸದ್ಯದ ದಿನಗಳಲ್ಲಿ ರೈತರು ಕಡಲೆ ಬೆಳೆ ಮಾಡುತ್ತಿದ್ದಾರೆ. ಈ ಒಂದು ರವದಿಯನ್ನು ಸುಡದೆ ಮಷಿನ್ ಹಾರ್ವೆಸ್ಟಿಂಗ್ ಆದಂತಹ ಪ್ಲಾಟ್ನಲ್ಲಿ ಅಥವಾ ನಾರ್ಮಲ್ ಹಾರ್ವೆಸ್ಟಿಂಗ್ ಆದಂಥ ಪ್ಲಾಟ್ನಲ್ಲಿ ರೌಂದಿ ನಾರ್ಮಲ್ ಹಾರ್ವೆಸ್ಟಿಂಗ್ ಆದಂಥ ಪ್ಲಾಟ್ನಲ್ಲಿ ರೌಂದಿ ಬುಕ್ನಿ ಮಾಡಿಕೊಂಡು ನಂತರ ಕಬ್ಬಿನ ಗಡ್ಡೆ ಮೇಲೆ ಈ ಟ್ರ್ಯಾಕ್ಟರ್ನ ರೋಟಾವೇಟರ್ ಹೊಡೆದು ನಂತರ ಪವರ್ ಟಿಲ್ಲರ್ ಮುಖಾಂತರ ಸಾಲು ಅಥವಾ ಸಾಟೆ ಮಾಡಿಕೊಂಡು ಕಡಲೆ ಬೆಳೆಯನ್ನು ಬೆಳೆಯಬಹುದು. ಅದಲ್ಲದೆ ಸೆಣಬು, ಡೆಂಚ ಬೆಳೆ ಕೂಡ ಮಾಡಬಹುದು. ರೌದಿ ಕಾಯೋದ್ರಿಂದ ಬಹಳಷ್ಟು ಅನುಕೂಲವಾಗುತ್ತದೆ. ಕಡಲೆಗೆ ಯಾವುದೇ ರೋಗ ಬರುವುದಿಲ್ಲ, ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ, ಗಟ್ಟಿಯಾದ ಮಣ್ಣು ಸಡಿಲವಾಗುತ್ತದೆ, ಮಣ್ಣಿನಲ್ಲಿ ಜೀವಾಣುಗಳ ಸಂಖ್ಯೆ ಹೆಚ್ಚಾಗುತ್ತದೆ, ಮಣ್ಣಿನಲ್ಲಿ ಸಾವಯವದ ಇಂಗಾಲದ ಪ್ರಮಾಣ ಹೆಚ್ಚಾಗುತ್ತದೆ. ಇದರಿಂದ ಮುಂದಿನ ಬೆಳೆಗೂ ಕೂಡ ಬಹಳ ಅನುಕೂಲ ಆಗುತ್ತದೆ. ಕಾರಣ ರೈತರು ರೌದಿಯನ್ನು ಸುಡದೆ ಆ ರೌದಿಯನ್ನು ಈ ಥರ ಉಪಯೋಗ ಮಾಡಿಕೊಳ್ಳಬಹುದು.